ಇನ್ನೂ ಒಂದು ಮಾತೇನಪ್ಪ ಅಂದ್ರೆ, ಸಿನಿಮಾದಲ್ಲಿ ತುಳು ಜನ ಜಾಸ್ತಿ, ತುಳುನಾಡಿನ ಜನರು ಜಾಸ್ತಿ ಇದ್ದಾರೆ, ಆ ಕಲಾವಿದರು ಜಾಸ್ತಿ ಜನ ಇದ್ದಾರೆ.
ಅವರು ಬಾಯ್ ಬಿಟ್ಟು ಕೇಳಿದ್ರು, ಯಾವುದಾದ್ರು ಒಂದು ಸಣ್ಣ ರೋಲ್ ನನಗೆ ಆ ಕಡೆ ಈ ಕಡೆ, ಇಲ್ಲ ನೀನು ಸೂಟ್ ಆಗಲ್ಲ, ನೀನು ಆ ಊರವ್ರ ತರ ಕಾಣಲ್ಲ, ಈ ಭಾವ ಕ್ಯಾರೆಕ್ಟರ್ ಎಲ್ಲಿ ಸಿಕ್ಕಿದ್ರು ನಿಮಗೆ, ಯಾಕೆ ಇದು ನಮ್ಮ ಪಕ್ಕದ ಮನೆಯವರು.
ಓಕೆ.
ನಾನು ಒಂದು ತಮಿಳ್ ಸಿನಿಮಾ ನೋಡ್ಬೇಕಾದ್ರೆ, ಒಂದು ಮಲಯಾಳಂ ಸಿನಿಮಾ, ಬೇರೆ ಭಾಷೆ ಯಾವ ಸಿನಿಮಾ ನೋಡ್ಬೇಕಾದ್ರೆ ಸಹ ಅಲ್ಲಿದ್ದು ಸ್ಲ್ಯಾಂಗ್ ಯಾವುದು ಅಂತ ನಾನು ನೋಡಲೇ ಇಲ್ಲ.
ಅದೇ ಇನ್ನೂ ಒಂದ್ ಮಾತೇನಪ್ಪ ಅಂದ್ರೆ, ಸಿನಿಮಾದಲ್ಲಿ ತುಳು ಜನ ಜಾಸ್ತಿ, ತುಳುನಾಡಿನ ಜನರು ಜಾಸ್ತಿ ಇದ್ದಾರೆ, ಆ ಕಲಾವಿದರು ಜಾಸ್ತಿ ಜನ ಇದ್ದಾರೆ ಅಂತ. ಸರ್, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಇಲ್ಲ, ನಾನು ರಂಗಭೂಮಿಯಿಂದ ಬಂದಿರೋನು. ನನಗೆ ರಂಗಭೂಮಿಯಿಂದ ತುಂಬ, ಅಲ್ಲಿ ನಾನು ಹೇಳಿದೆ ಅರವತ್ತೆಪ್ಪತ್ತು ತಂಡಗಳಿವೆ. ನಮಗೆ ಎರಡು ತಂಡ ಇದೆ, ಶಾರದಾ ಆರ್ಟ್ಸ್ ಮತ್ತೆ ಐಸಿರಿ ಅಂತ ತಂಡ ಇದೆ. ಅದ್ರಲ್ಲಿ ನಲ್ವತ್ತು ಜನ ಆರ್ಟಿಸ್ಟ್ ಇದ್ದಾರೆ. ನಮ್ಮ ಸಿನಿಮಾದಲ್ಲಿ ಆ ನಲ್ವತ್ತು ಜನರಲ್ಲಿ ಆರೇಳು ಜನ ಕೂಡ ಇಲ್ಲ.
ಓಕೆ ಓಕೆ
ಹಾ, ಅದಕ್ಕೆ ನಾವು ಅಂದ್ರೆ ಆ ಪಾತ್ರಕ್ಕೆ ಯಾರು ಸೂಟ್ ಆಗ್ತಾರೆ, ಆ ಫೇಸ್ ಹೇಗೆ ಬೇಕು ಅದನ್ನು ಮಾತ್ರ ಹುಡುಕಿರೋದಲ್ಲದೆ ನಮ್ಮವರು ಇವನ ಹತ್ರದಲ್ಲಿದ್ದಾನೆ ಇವನು ಪಾತ್ರ ಕೊಡ್ಬೇಕು ಅಂತ ನೋಡ್ಲೇ ಇಲ್ಲ.
ಹ್ಮ್ ಹ್ಮ್
ನಮ್ಮ ತಂಡದಲ್ಲಿ ತುಂಬಾ ಆರ್ಟಿಸ್ಟ್ ಇದ್ದಾರೆ, ಯಾವ್ದು ಲೈಟರ್ ಬುದ್ಧದಲ್ಲಿ ತುಂಬಾ ಆರ್ಟಿಸ್ಟ್ ಇದ್ದಾರೆ, ಅವರೆಲ್ಲ ಇಲ್ಲ. ಅವರು ಬಾಯ್ ಬಿಟ್ಟು ಕೇಳಿದ್ರು, ಯಾವ್ದಾದ್ರು ಒಂದು ಸಣ್ಣ ರೋಲ್ ನನಗೆ ಆ ಕಡೆ ಈ ಕಡೆ, ಇಲ್ಲ ನೀನು ಸೂಟ್ ಆಗಲ್ಲ, ನೀನು ಆ ಊರವ್ರ ತರ ಕಾಣಲ್ಲ, ಅಷ್ಟೇ ಇರೋದು. ನನಗೆ ಒಂದು ಮರ್ಲೂರು ಅಂತ, ಅದು ಕರಾವಳಿಯಲ್ಲಿ ಆ ಮರ್ಲೂರು ಅನ್ನೋ ಒಂದು ಗ್ರಾಮ ಕ್ರಿಯೇಟ್ ಆಗ್ಬೇಕು, ಒಂದು
ಸಂಧ್ಯಾ ಅವರು,
ಹ್ಮ್ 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 ಹ್ಮ್
ಊರನ್ನು ಕ್ರಿಯೇಟ್ ಆಗ್ಬೇಕು. ಅದಕ್ಕೋಸ್ಕರ ಎಲ್ಲರನ್ನು ಅದಕ್ಕಂತಲೇ ಆಡಿಷನ್ ಮಾಡಿ ಆಡಿಷನ್ ಮಾಡಿ ಬೇರೆ ಬೇರೆ ಊರಿಂದ ಬಂದಿದ್ದಾರೆ, ಬ್ಯಾಂಗ್ಳೂರಿಂದ ಬಂದಿದ್ದಾರೆ, ಹಾಸನದಿಂದ ಬಂದಿದ್ದಾರೆ, ಎಲ್ಲೂ ಬಂದಿದ್ದಾರೆ.
ಹಾಗಿದ್ರೆ ಇಡೀ ಕರ್ನಾಟಕದ ತುಂಬಾ
ತುಂಬಾ ಬೇರೆ ಬೇರೆ ಹೊಸ ಕಲಾವಿದರು ತುಂಬಾ ಇದ್ದಾರೆ. ಒಂದು ಒಮ್ಮೆ ಕೂಡ ಕ್ಯಾಮರಾ ಫೇಸ್ ಮಾಡೋ ತುಂಬಾ ಕಲಾವಿದರಿದ್ದಾರೆ. ನಮ್ದು ಫಿಮೇಲ್ ಲೀಡ್
ಲೀಡ್ ಮಾಡಿದ್ರು
ಹ್ಮ್
ಸಂಧ್ಯಾ ಅವರು
ಸಂಧ್ಯಾ ಅವ್ರು
ಸಂಧ್ಯಾ ಅವರು, ಓಕೆ,
ಅವರು ಮಂಡ್ಯ ಅಲ್ವಾ?
ಸಂಧ್ಯಾ ರೆಡ್ಡಿ ಅವರು.
ಬ್ಯಾಂಗ್ಳೂರವರು.
ಬ್ಯಾಂಗ್ಳೂರ್ ಅವರು, ವಾವ್,
ಹಾ,
ಮಂಡ್ಯ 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 ಅವರು.
ಓಕೆ ಓಕೆ.
ಅದೇ ಸಿನಿಮಾ ಅಂದ್ರೆ ನಮ್ಗೆ ಭಾಷೆ ಅಂತ ನೋಡಿದ ತಕ್ಷಣ ಎಲ್ಲ ಅಲ್ಲಿಯವರೆಲ್ಲ.
ಹ್ಮ್ ಮೇ ಬಿ ಆ ಸ್ಲ್ಯಾಂಗ್ ಕೊಟ್ಟಿದ್ದಕ್ಕೆ ಹಂಗ ಅನ್ಸಿರ್ಬೋದು ಅಂತ
ನಾನು ಯಾವ ಹಾ ಹಾಗೆ
ಹ್ಮ್
ಅನ್ಸುತ್ತೆ, because ಆ ಸ್ಲ್ಯಾಂಗ್ ಅಲ್ಲಿ ನಾವೇನ್ ಅಪ್ರೋಚ್ ಮಾಡಿದೀವಿ
ಅನಿಸಿರ್ಬೋದು.
ಹೌದು, ಅಂದ್ರೆ ಈ ಸ್ಲ್ಯಾಂಗ್ ಎಲ್ಲದರಲ್ಲೂ ಬಂದಿದೆ.
ಟ್ರೈಲರು.
ಅಂದ್ರೆ ಕಾಂತಾರದಲ್ಲೂ ಬಂದಿದೆ, ಆ ವರ್ಷ
ಹ್ಮ್
ಸರ್ಕಾರಿ ಒಂದು ಮೊಟ್ಟೆ ಕತೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗರುಡ ಗಮನ ಒಂದು ಮೊಟ್ಟೆ ಆಗತ್ತೆ.
ಹೌದು ಹೌದು.
ಸೊ ಆ ಸ್ಲ್ಯಾಂಗ್ ಈಗ ಫೆಮಿಲಿಯರ್ ನಮ್ಮ ಇಂಡಸ್ಟ್ರಿಗೆ ಆಗಿರ್ಬೋದು ಅಥವಾ ನಮ್ಮ ಪ್ರೇಕ್ಷಕರಿಗೆ ಆಗಿರ್ಬೋದು, ಈ ಸ್ಲ್ಯಾಂಗ್ ಫೆಮಿಲಿಯರ್.
Yes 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 yes.
ಸೊ ನಮಗೆ ಆ ಸ್ಲ್ಯಾಂಗ್ ಅಲ್ಲಿ ಅಂದ್ರೆ ನಮ್ ನಾವೆಲ್ಲ ಮಾತಾಡೋದು ಅದೇ ಸ್ಲ್ಯಾಂಗ್.
ಹ್ಮ್
ಎಲ್ಲಿ ನಾವು ಬಾರಿ ಕಷ್ಟಪಟ್ಟು ಮಾಡ್ ಮಾತಾಡ್ತಿರೋದು ಇವಾಗ ಈ ಸ್ಲ್ಯಾಂಗ್ ಅಲ್ಲಿ ಟ್ರೈ ಮಾಡದೇ ಇರೋದು, ಬಟ್ ನಮ್ಗೆ ಆ- ಆ ಸ್ಲ್ಯಾಂಗ್ ನ್ಯಾಚುರಲ್.
ಅಯ್ಯಯ್ಯೋ, ಓಕೆ.
ಸೊ ಆ ನ್ಯಾಚುರಲಿಟಿ ಮೇಂಟೈನ್ ಮಾಡಿ ಸಸ್ಟೈನ್ ಮಾಡ್ಲಿಕ್ಕೋಸ್ಕರಗೋಸ್ಕರನೇ ಅದನ್ನ ನಾವು ಆ ಲ್ಯಾಂಗ್ವೇಜ್ ಅಲ್ಲಿ ಇಟ್ಟಿರೋದು.
ಅದೇ ನೀವು ಹೇಳ್ತಿರ್ತೀರಲ್ಲ, ಹತ್ತು ಇಪ್ಪತ್ತು ಮೂವತ್ತು ಕಿಲೋ
ಹ್ಮ್ ಹ್ಮ್ ಹ್ಮ್
ಹ್ಮ್ ಭಾಷೆಗಳು ಚೇಂಜ್ ಆಗುತ್ತೆ,
ಕಿಲೋಮೀಟರ್ಗೆ ಒಂದು ಸ್ಲ್ಯಾಂಗ್ ಚೇಂಜ್ ಆಗುತ್ತೆ.
ಹ್ಮ್
ವೇಷಭೂಷಣ ಚೇಂಜ್ ಆಗುತ್ತೆ, ಬಟ್ ನಾವು ಆ ಕತೆಗಳು ಚೇಂಜ್ ಆಗಲ್ಲ,
ಹ್ಮ್ ಹ್ಮ್ ಹ್ಮ್
ಈಗ
ಭಾಷೆಗಳು ಮಾತ್ರ ಚೇಂಜ್ ಆಗುತ್ತೆ.
ಕತೆ ಕೂಡ ಮಾಡಿರೋದು ಕರಾವಳಿ ಬೇಸ್ಡ್ ಆನ್ ಆಗಿರೋದ್ರಿಂದ ಆ ಸ್ಲ್ಯಾಂಗ್ ಅಷ್ಟೇ ಇಂಪಾರ್ಟೆಂಟ್ ಆಗಿದೆ, ಅಂಡ್ ಪಾತ್ರಗಳು ಹಾಗೇನೆ
ಹಾ,
ಇಲ್ಲ, ಸಿನಿಮಾ ನೋಡಿದ ನಂತರ ಇದು ನಿಮಗೆ ಸ್ವಲ್ಪ ಚೇಂಜ್ ಆಗ್ಬೋದು.
ಆಯ್ಕೆಗೊಂಡಿದ್ದಾವೆ ಅಂತ. ಅದೇ.
ಕತೆ ನಿಮಗೆ ಕರಾವಳಿ ಕತೆ ಅಂತ ಅಲ್ಲ ಅದು.
ಹ್ಮ್ ಹ್ಮ್ ಹ್ಮ್.
ಕತೆ ನಿಮ್ಗೆ ಆವಾಗಲೇ ಹೇಳ್ದಂಗೆ ಎಲ್ಲ ಕಡೆ ನಡೆಯುವಂತ ಕತೆ ಎಲ್ಲ ಕಡೆ ಆಗಿರ್ಬೋದು, ಬಟ್ ಭಾಷೆ ಮಾತ್ರ ನಾವು ಅಲ್ಲಿದ್ದು ಅದೇ ನಮ್ಮ ಡೈರೆಕ್ಟರ್ಗೆ ರೈಟರ್ಗೆ ಅದ್ರ ಬಗ್ಗೆ ಹೋಲ್ಡ್ ಇರುವ ಕಾರಣ
ಯೂನಿವರ್ಸಲ್.
Correct.
So ಅದನ್ನ ಅಲ್ಲಿ ತರ್ಲಿಕ್ಕೆ ಟ್ರೈ ಮಾಡಿದ್ದಾರೆ ಅಷ್ಟೇ.
ಈಗ
ತುಂಬಾ ಸ್ವಲ್ಪ ಈಸಿ ಆಗುತ್ತೆ ಹೇಳ್ಕೊಡುವಂಥದ್ದು.
ನಾನು ಸ್ಕ್ರಿಪ್ಟ್ ಹೇಳ್ಬೇಕಾದ್ರೆ ನಮ್ಮ ಬಾಲಣ್ಣ ಇದ್ದಾರಲ್ಲ, ಅವರು ಕುಮಟಾದವರು.
ಹ್ಮ್ ಹ್ಮ್.
ಅವರು ಅವ್ರು ಸ್ಕ್ರಿಪ್ಟ್ ಓದಿದ ನಂತರ ಅವ್ರು ಹೇಳಿದರು, ಈ ಭಾವ ಕ್ಯಾರೆಕ್ಟರ್ ಎಲ್ಲಿ ಸಿಕ್ಕಿದ್ರು ನಿಮಗೆ? ಯಾಕೆ ಇದು ನಮ್ಮ ಪಕ್ಕದ ಮನೆಯವರು ಇವರು, ನನ್ನ ನನ್ನ ಊರಲ್ಲಿರೋರು ಇವರು ಅಂತ.
ಓಕೆ. ಹಾ.
ನಾನು ತಮಿಳ್ನಾಡವರು, ಚಂದ್ರಶೇಖರ್ ಚಂದ್ರು ಸರ್ ಅವರು ತಮಿಳ್ನಾಡವರು.
ಓಕೆ. ಇವರು ಈ ಪಾತ್ರದವರು.
ಅಲ್ಲ ಅಲ್ಲ, ಇವರು ನಮ್ಮ
ಅಲ್ಲಲ್ಲ, ನಮ್ D O P D
Cameraman,
D O P cameraman
O P
D O P
ಅವರು.
D O P.
Chandru sir, Chandrashekhar ಅಂತ.
ಹ್ಮ್ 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 ಹ್ಮ್.
ಅವರಿಗೆ ನಾನು ಕತೆ ಹೇಳ್ಬೇಕಾದ್ರೆ ಅವ್ರು ಹೇಳಿದ್ರು, ಈ ಭಾವ ಎಲ್ಲಿ ಸಿಕ್ಕಿದ್ರು ನಿಮಗೆ? ಇದು ನಮ್ಮ ಊರಲ್ಲಿ ನನ್ನ ಫ್ಯಾಮಿಲಿಯಲ್ಲಿ ಒಬ್ಬರು ಇದ್ದಾರೆ.
ಅಂದ್ರೆ ಕ್ಯಾರೆಕ್ಟರ್
ಓಕೆ.
ಹಾಂ,
ಭಾವ ಅಂತ ಒಂದು ಕ್ಯಾರೆಕ್ಟರ್ ಇದೆ ನಮ್ಮದ್ರಲ್ಲಿ.
ಹಾಗೆ
ಆ ಕ್ಯಾರೆಕ್ಟರ್ ಹೆಂಗ್ ಸಿಕ್ ಯಾ ಹೆಂಗ್ ತಲೆಗೆ ಬಂತು ನಿಮ್ಗೆ,
ಕರೆಕ್ಟ್ ಕರೆಕ್ಟ್.
ಹಾಂ, ಇದು ನಮ್ಮ ಪಾತ್ರ, ಇದು ಅವನು ಏನೆಲ್ಲ ಮಾಡ್ತಾನೆ ಅದು ನನ್ನ ಇವನು ನನ್ನ ಮಾವ ಮಾಡ್ತಿದ್ದಾನೆ, ಇಲ್ಲಿ ನನ್ನ ಚಿಕ್ಕಪ್ಪ ಮಾಡ್ತಿದ್ದಾರೆ.
ನೀವೆಲ್ಲಿ ನೋಡಿದ್ರಿ?
ಎಲ್ರಿಗೆ ಯಾವಾಗ ಎಲ್ಲಿ ಕತೆ ಹೇಳಿದ್ರು ಸಹ ಕೇರಳದಲ್ಲಿ ಒಬ್ರು ನಮ್ದು ಯಾರು ಸಿಂಗ್ಸ್ ಸೌಂಡ್ ಯಾರೋ ಒಬ್ರು ಅವ್ರು
ಹ್ಮ್.
ಹಾ ಹಾ
ಹೇಳಿದ್ರು, ಈ ಪಾತ್ರ ಎಲ್ಲಿಂದ ಸಿಕ್ಕಿತ್ತು ನಿಮಗೆ, ಇದು ಇಲ್ಲಿ ಒಬ್ರು ಇದ್ದಾರೆ ಹೀಗೆ ಅಂತ. ಹಾಗೆ ನೀವು ಸಿನಿಮಾ ನೋಡಿದ್ರೆ ಇಲ್ಲಿರುವಂಥ ಎಲ್ಲ ಪಾತ್ರಗಳು ನಿಮ್ಮೂರಲ್ಲೂ ಇದೆ, ಹಾಸನದಲ್ಲೂ ಇದೆ.
ನಿಮ್ಮೂರಲ್ಲೂ ಕೂಡ ಇದೆ.
ಹಾಗೆ ಏನಂದ್ರೆ ನಾನು ಯಾವಾಗಲೂ ಹೇಳ್ತೀನಿ, ನಾನೊಂದು ತಮಿಳ್ ಸಿನಿಮಾ ನೋಡ್ಬೇಕಾದ್ರೆ, ಒಂದು ಮಲಯಾಳಂ ಸಿನಿಮಾ, ಬೇರೆ ಭಾಷೆ ಯಾವ ಸಿನಿಮಾ ನೋಡ್ಬೇಕಾದ್ರೆ ಸಹ ಅಲ್ಲಿದ್ದು ಸ್ಲ್ಯಾಂಗ್ ಯಾವುದು ಅಂತ ನಾನು ನೋಡಲೇ ಇಲ್ಲ.
ಅದೇ.
ಅದೊಂದು ತಮಿಳ್ ಸಿನಿಮಾ ಒಳ್ಳೆ ಸಿನಿಮಾ. ಯಾವುದೇ ಸಿನಿಮಾ ನೋಡ್ಬೇಕಾದ್ರೆ ಮಲಯಾಳಂ ಒಂದು ಒಳ್ಳೆ ಸಿನಿಮಾ ಬಂದಿದೆ, ಅದು ಎಲ್ಲಿದ್ದು ಸ್ಲ್ಯಾಂಗ್ ಅಂತ ಗೊತ್ತಾ?
ಹ್ಮ್
ಇಲ್ಲ, ಅಲ್ಲೂ ಕೂಡ ಇದೆ. ಕೊಚ್ಚಿದು ಬೇರೆ ಸ್ಲ್ಯಾಂಗ್, ಕಾಸರಗೋಡು ಬೇರೆ, ತುಂಬ ಇದೆ.
ಹ್ಮ್ ಹ್ಮ್. ಹೌದು.
ಅಲ್ಲಿ ಆರ್ಟಿಸ್ಟ್ನವರು ಕೂಡ ಬೇರೆ ಬೇರೆ ಸ್ಲ್ಯಾಂಗಲ್ಲಿ ಮಾತಾಡ್ತಾರೆ, ನಮ್ಗೆ ಗೊತ್ತಿಲ್ಲ.
ಹ್ಮ್.
ನಾವು ಒಂದು ನೋಡು, ಮಲಯಾಳಂ ಒಂದು ಒಳ್ಳೆ ಸಿನಿಮಾ ಬಂದಿದೆ, ತಮಿಳಲ್ಲಿ ಒಂದು ಒಳ್ಳೆ ಸಿನಿಮಾ. ನಾನು ಇದನ್ನು ಕೂಡ ಹೇಳೋದು ಅದೇ, ಕನ್ನಡದಲ್ಲಿ ಒಂದು ಸಿನಿಮಾ,
ಕನ್ನಡದಲ್ಲಿ ಒಳ್ಳೆ ಸಿನಿಮಾ ಬಂದಿದೆ.
ಅದೇ ಒಳ್ಳೆ ಸಿನಿಮಾ ಜನಗಳು ಹೇಳ್ಬೇಕು, ಬಟ್ ಕನ್ನಡದಲ್ಲಿ ಒಂದು ಸಿನಿಮಾ.
ಕನ್ನಡದಲ್ಲಿ ಸಿನಿಮಾ ಬಂದಿದೆ. ನಾವು ನಾವು ಬೇರೆಯವರಿಗೆ ಹೇಳ್ಬೇಕು, ನಮ್ಮಲ್ಲಿ ಒಂದು ಸಿನಿಮಾ ಬಂದಿದೆ ನೋಡಿ ಅಂತ.
ಬಂದಿದೆ.
ಎಸ್.
ನಮ್ಮಲ್ಲೇ ಬೇರೆ ಮಾಡೋದು ಅಲ್ಲಿನ ಸಿನಿಮಾ ಅಂತ ಅಲ್ಲ, ನಾವು ಎಲ್ಲ ಜೊತೆ ಸೇರಿ ನಮ್ಮಲ್ಲಿ ಒಂದು ಸಿನಿಮಾ ಬಂದಿದೆ ಅಂತ ಬೇರೆಯವರಿಗೆ ನಾವು ಹೇಳ್ಬೇಕು.
ಹ್ಮ್. ಯಾಕೆ?